ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ.
ಕಳಪೆನ ವರ್ತೂರವರು ಕೊಡ್ತಾರೆ.
ನಾನು ಬೈಯನ್ನೇ ಬಿಡಲ್ಲ ಇದಕ್ಕೆಲ್ಲ, ಫೈನಲ್ ಅಲ್ಲಿ ಗೆದ್ಕೊಂಡೆ ಹೋಗ್ತೀನಿ.
ಇಂದು ರಾತ್ರಿ 9:30ಕ್ಕೆ.
ಸೊ ಗೈಸ್, ಪ್ರೋಮೋ ನೋಡಲ್ಲ, ಏನೋ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗಿ ಗೊತ್ತಾಗ್ತಿರೋದೇನಪ್ಪ ಅಂದ್ರೆ, ಈ ವಾರದ ಕ್ಯಾಪ್ಟನ್ ಆಗಿ ತನಿಷ್ ಅವರು ಆಯ್ಕೆ ಆಗಿದ್ದಾರೆ. ಸೊ ನಿಮ್ಗೆ ಅಲ್ಲಿ ಬುಕ್ ಓದ್ತಿರೋದು ನೋಡೋದೇ ಗೊತ್ತಾಗುತ್ತೆ. ಸೊ ತನಿಷ್ ಅವರೇ ಕ್ಯಾಪ್ಟನ್ ಆಗಿರುವಂತದ್ದು. ಜೊತೆಗೆ ಈ ವಾರದ ಕಳಪೆ ಕೂಡ ನಿಮ್ಗೆ ಗೊತ್ತಾಗ್ತಿರುವಂತದ್ದು ಅದು ವರ್ತೂರು ಸಂತೋಷ್ ಅವರು. ಸೊ ರೀಸನ್ ಕೂಡ ಹೇಳ್ತಿದ್ದಾರೆ, ಯಾರು ಹಿಂದೆ ಉಳಿದಾರೆ ಗೇಮ್ ಅಲ್ಲಿ ಅನ್ನೋ ಒಂದು ರೀಸನ್ ತಗೊಂಡು ಎಲ್ಲರೂ ಕೂಡ ಕೊಡ್ತಿರುವಂತದ್ದು. ಅಂಡ್ ಎಲ್ಲರೂ ಒಂದು ಆಯ್ಕೆ ಏನಿದೆ ಅದು ಕರೆಕ್ಟ್ ಆಗಿದೆ ಅಂತ ಕೂಡ ನಾನು ಹೇಳ್ತೀನಿ. Because ಒಂದೇ ಒಂದು ಕಾರಣ ಏನಪ್ಪಾ ಅಂದ್ರೆ, ಅವರ ಎಫರ್ಟ್ ಗೇಮ್ಗಳಲ್ಲಿ ಕಾಣಿಸ್ತಾ ಇಲ್ಲ, ಬಿಟ್ಕೊಡುವಂತ ಗೇಮ್ಗಳನ್ನ ಆಡ್ತಾ ಇರುವಂತದ್ದು. ಎಷ್ಟೋ ಸಲ ನೀವು ಕೂಡ ನೋಡಿರ್ತೀರ, ಅಣ್ಣ ಇಲ್ಲ ನಾನು ಆಡಲ್ಲ, ಅಯ್ಯೋ ಯಾರೋ ಆಗ್ಲಿ ಬಿಡು ಕ್ಯಾಪ್ಟನ್, ನಮ್ಗೆ ಯಾಕೆ ಬೇಕೋದು, ನಾವ್ ಹಂಗೆ ಆಡೋದಿಲ್ಲ, ಗಲಾಟೆ ಮಾಡ್ಕೊಂಡು ವಾಯ್ಸ್ ರೈಸ್ ಮಾಡಿನೇ ಆಡಿ ಅಂತ ಕೂಡ ಯಾರು ಕೂಡ ಹೇಳಲ್ಲ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ವರ್ತೂರು ಸಂತೋಷ್ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಸಿಕ್ಕಾಪಟ್ಟೆ ಸಪೋರ್ಟ್ ಇತ್ತು. ಅದರಲ್ಲೂ ಕೂಡ ಹುಲಿ ಉಗ್ರದ್ದು ಏನಾಗುತ್ತೆ ಅದಾದ್ಮೇಲಂತೂ ಇನ್ನೂ ಭಯಂಕರ ಸಪೋರ್ಟ್. ನಾನು ಕೂಡ ಮೊದಲು ಅವರ ಏನಂತಾರೆ ಬಿಗ್ ಬಾಸ್ ಮನೆಗೆ ಬಂದಾಗ ಕೂಡ ತುಂಬಾ ಖುಷಿ ಪಟ್ಟೆ. ಕಾರಣ ಇಷ್ಟೇ, ನಮ್ಮ ರೈತ ಜೊತೆಗೆ ನೇರವಾಗಿ ಮಾತಾಡ್ತಾರೆ, ಒಳ್ಳೆ ವ್ಯಕ್ತಿ ಅಂತ. ಬಟ್ ಅದು ಯಾಕೋ ಬರ್ತಾ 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 ಹಿಂದೆ ಮಾತಾಡೋದು ಕೂಡ ಜಾಸ್ತಿ ಆಯಿತು. ತುಕಡಿ ಸಂತೋಷ್ ಅವ್ರ ಜೊತೆ ಕೂತ್ಕೊಂಡು ಇಷ್ಟು ಮಾತಾಡಿದಾರೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಬಟ್ ಅದೆಲ್ಲ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಆಮೇಲೆ ನಮ್ಗೆಲ್ಲ ಒಂದು ಕಡೆ ಇವ್ರು ದಾರಿ ತಪ್ಪಿದಾರೆ ಅಂತ ಕಾಣಿಸೋಕೆ ಸ್ಟಾರ್ಟ್ ಆಗಿದೆ ಎಲ್ಲಿ ಅಂದ್ರೆ, ಇವರು ತಮ್ಮ ಗೇಮ್ನ ಬಿಟ್ಕೊಳ್ಳುವಂತ ಹಂತಕ್ಕೆ ಹೋದಾಗ, ಜೊತೆಗೆ ತನಿಷ್ ಬಗ್ಗೆ ತುಂಬಾ ನೆಗೆಟಿವ್ ಮಾತಾಡೋಕೆ ಸ್ಟಾರ್ಟ್ ಮಾಡಿದಾಗ ಯಾಕೆ ಇವ್ರು ಹಿಂಗೆ ಮಾಡ್ತಾರೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ತುಂಬಾ ಏನಂತಾರೆ, ತುಂಬಾ ನಂಬ್ತಾರೆ ತನಿಷ್ ಅಯ್ಯರ್ನ, ವರ್ತೂರು ಸಂತೋಷ್ ಅಣ್ಣನ. ಬಟ್ ಅವ್ರು ಯಾಕೋ ಆ ನಂಬಿಕೆನ ಉಳಿಸ್ಕೊಳ್ಳಿಲ್ಲ. ಇದ್ರ ಜೊತೆಗೆ ಒಂದು ಗೇಮಲ್ಲಿ ಒಂದು ಎಫರ್ಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇವರ ಪ್ರಕಾರ ಇವ್ರು ಹೇಗೆ ಅನ್ಕೊಂಡಿದ್ದಾರೆ ಅಂದ್ರೆ, ನಾನು ಗೇಮ್ ಆಡೋದೇ ಹೇಗೆ, ನಾನು ಇರೋದೇ ಹೇಗೆ, ನಾನು ಗೇಮ್ ಆಡೋಕೆ ಹೋಗಲ್ಲ, ನಾನು ಬಿಟ್ಕೊಡ್ತೀನಿ, ನಾನು ಗಲಾಟೆ ಮಾಡ್ಕೊಡಲ್ಲ, ಜನ ಇದ್ದಾರೆ, ಜನ ಸೇವ್ ಮಾಡ್ತಾರೆ ಅನ್ನೋದು ಇವರ ವಾದ ಇರುವಂಥದ್ದು. ಸೊ ಇದನ್ನ ನೋಡ್ತಿದ್ದಾಗ ನಂಗೆ ಅನ್ಸಿದೆ ಏನಂದ್ರೆ, ಎಲ್ಲೋ ಒಂದು ಕಡೆ ಅವತ್ತು ಸುದೀಪ್ ಅಣ್ಣ ಏನೊಂದು ಮೆನ್ಷನ್ ಮಾಡ್ತಾರೆ, ಆ ವೋಟಿಂಗ್ ಇಷ್ಟು ಬಂದಿದೆ, 34 ಲಕ್ಷ ಏನೋ ವೋಟ್ ಬಂದಿದೆ ಅಂತ ಹೇಳ್ತಾರೆ, ಅಷ್ಟು ಜನ ನಿಮ್ಗೆ ವೋಟ್ ಮಾಡಿದ್ದಾರೆ ಅಂತ ಬಂದಾಗ ಅದೆಲ್ಲ ಒಂದು ಕಡೆ ತಲೆಗೆ ಹೋಗಿ ಕೂತಿದೆ ಅಂತ ಅನ್ಕೋತೀನಿ. ಅಲ್ಲಿಂದ ಇವರ ಗೇಮ್ ಕೂಡ ಬೇರೆ ಥರ ದಾರಿ ತಗೊಂಡಿರುವಂಥದ್ದು. ಸೊ ಇದನ್ನೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಒಂದು ವಿನ್ನಿಂಗ್ ಕ್ಯಾಂಡಿಡೇಟ್ ಆಗಿ ಕೂಡ ಬರ್ಬೋದಿತ್ತು ವರ್ತೂರು ಸಂತೋಷ್ ಅವರು. ರೀಸನ್ ಇಷ್ಟೇ, ಅವರು ಕೆಲವೊಂದ್ಸಲ ಸ್ಟ್ಯಾಂಡ್ ತಗೊಂಡಾಗ ಆ ಮಾತೇನಿದೆ ಕಡ್ಡಿ ತುಕ್ಕಡಾದಂಗೆ ಮಾತಿರುತ್ತೆ. ಆ ಮಾತನ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಕ್ಯಾರಿ ಮಾಡಿದರೆ I think finalist ಆಗ್ಬೋದಿತ್ತು. ಆ ಚಾನ್ಸ್ನ ಮಿಸ್ ಮಾಡ್ಕೊಂಡ್ರು ಅನ್ಕೋತೀನಿ. ಇವಾಗ ಹಿಂದುಳಿದಾರೆ ಅನ್ನೋದು ಕೂಡ ರೈಟ್ ಇದೆ. ಆ್ಯಂಡ್ ಈ ವಾರದ ಕಳಪೆಯಾಗಿ ಕೂಡ ಆ ರೀಸನ್ ತಗೊಂಡ್ರೆ ರೈಟ್ ಅಂತ ಅನಿಸ್ತಿದೆ. ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಎಲ್ಲ ಒಂದು ಕಡೆ ವರ್ತೂರು ಸಂತೋಷಣ್ಣ ಆ ಜನದ ಬೆಂಬಲನ ಮತ್ತೆ ಏನು ಜನ ಸಪೋರ್ಟ್ ಮಾಡ್ತಾರೆ ಅದನ್ನ ಬೇರೆ ರೀತಿ ಅರ್ಥ ಮಾಡ್ಕೊಂಡು ಬೇರೆ ರೀತಿ ಗೇಮ್ ಆಡೋಕೆ ಹೋಗ್ತಿದ್ದಾರೆ, ಅದು ಎಫೆಕ್ಟ್ ಆಗ್ತಿದೆ ಅಂತ ನನಗೆ ಅನಿಸಿಕೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.